Audio Jungle. Audio Jungle.
Preview, preview, preview.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನಸ್ವಾಮಿ. ಇವತ್ತು ಭಾಳಷ್ಟು ಭಾಷಣ ಮಾಡ್ತಾರೆ ಕೆಲವರೆಲ್ಲ, ನಾವು ಬಡ ಮಕ್ಕಳು ಎಲ್ಲಿದ್ರೆ ಹೇಳಿ, ನಾವು ಬಡ ಮಕ್ಕಳಿಗೆ ಪುಸ್ತಕ ಕೊಡಿಸ್ತೀವಿ, ಪೆನ್ನು ಕೊಡಿಸ್ತೀವಿ, ಬಟ್ಟೆ ಕೊಡಿಸ್ತೀವಿ ಅಂತ. ಆದರೆ ಇಲ್ಲಿ ಸರ್ಕಾರಿ ಯೋಜನೆಗಳು ಇವತ್ತು ಒಂದು ಶಾಲೆಯಲ್ಲಿ ಉಚಿತವಾಗಿ ಶಿಕ್ಷಣನೇ ಕೊಡ್ತೀವಿ ಅಂತಂದು ಶಾಲೆ ತೆರೆದಿರ್ತಕ್ಕಂಥದ್ದು ಬಹುಶಃ ಭಾಳಷ್ಟು ಸಂತೋಷ ಆಯಿತು ನಮ್ಮ ವಿಜಯನಗರದಲ್ಲಿ. ವಿಶೇಷವಾಗಿ ಪ್ರಾರಂಭದಲ್ಲಿ ಖಾಸಗಿ ಒಂದು ಕಟ್ಟಡದಲ್ಲಿ ಪ್ರಾರಂಭ ಆಗಿರ್ತಕ್ಕಂಥ ಶಾಲೆ ಇವಾಗ ಒಂದು ಹೊಸ ಕಟ್ಟಡದಲ್ಲಿ ಸ್ಥಳಾಂತರ ಆಗಿದೆ. ಬಹುಶಃ ವಿಜಯನಗರದಲ್ಲಿ ಭಾಳಷ್ಟು ಬಡ ಕುಟುಂಬಗಳಿಗೆ ಶಿಕ್ಷಣ ಕೊಟ್ಟು, ಉಚಿತ ಪುಸ್ತಕ ಕೊಟ್ಟು, ಪೆನ್ನು ಎಲ್ಲ ಉಚಿತವಾಗಿ, ಏನು ಕೂಡ ಒಂದು ಹತ್ತು ರೂಪಾಯಿ ಇದರಲ್ಲಿ ಯಾವ ಮಗು ಕೊಡೋಗಿಲ್ಲ. ಅಷ್ಟರ ಮಟ್ಟಿಗೆ ಇದು ಶಿಕ್ಷಣ ಕೊಡ್ತಾ ಇರ್ತಕ್ಕಂಥ ಶಾಲೆ. ಅಷ್ಟಕ್ಕೂ ಇದು ವಿಜಯನಗರದಲ್ಲಿ ಎಲ್ಲಿ ಬರುತ್ತೆ, ಇವ್ರು ಏನು ಶಿಕ್ಷಣ ಕೊಟ್ಟಿರೋದು ಪ್ರತಿಯೊಂದು ಕೂಡ ಕನ್ನಡಿ ಹಿಡ್ದಂಗಿದೆ.
ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸ್ಸಾಕ್ಷಿ, ಕೂಡಲ ಸಂಗಮ ದೇವ ಎನಗಿದೆ ದಿವ್ಯ. ಇದನ್ನು ಬರೆದವರು ಬಸವಣ್ಣ.
ಮುಖ್ಯವಾಗಿ ಹೇಳಬೇಕು ಅಂದರೆ ಇಲ್ಲಿ ಕನ್ನಡ ಭಾಷೆ ಎಲ್ಲರೂ ಪ್ರೀತಿಸ್ತಾರೆ. ಕನ್ನಡ ಭಾಷೆ ಕಲಿಯೋದಕ್ಕೆ ಅವ್ರಿಗೆ ಆಸೆ ಕೂಡ ಇದೆ. ಆದರೆ ಅವರು ಬೆಳೆದು ಬಂದಿರತಕ್ಕಂಥ ಪರಿಸರದ ಕಾರಣದಿಂದಾಗಿ ಅವ್ರಿಗೆ ಹಿಂದೇಟಾಗ್ತಾ ಇದೆ. ಅವರು ಅಲ್ಪಸಂಖ್ಯಾತ ಬುಡಕಟ್ಟಿನಿಂದ ಬಂದಿರೋದಾಗಿರೋದ್ರಿಂದ ಅವ್ರಿಗೆ ಕನ್ನಡ ಭಾಷೆಯಲ್ಲಿ ಮದರ್ ಟಂಗ್ ಚೇಂಜ್ ಇದೆ ಸರ್. ಅವ್ರದ್ದು ಮಾತೃಭಾಷೆ ಮನೆಯಲ್ಲಿ ಬೇರೆ ಮತ್ತು ಅವರ ಕಮ್ಯುನಿಟಿನಲ್ಲಿ ಸಮುದಾಯದಲ್ಲಿ ಬೇರೆ ಇದೆ. ಇಲ್ಲಿ ತರಗತಿಯಲ್ಲಿ ಬಂದಿರುವಾಗ ನಾನು ಹೇಳುವಾಗ ಮಾತ್ರ ಅವರು ಕನ್ನಡವನ್ನು ಮಾತಾಡ್ತಾರೆ. ಮಿಕ್ಕ ಸಮಯದಲ್ಲೆಲ್ಲ ಅವ್ರಿಗೆ ಕನ್ನಡ ಕಲಿಕೆಯಲ್ಲಿ ಹಿಂದುಳಿತ ಆಗಿದೆ. ನಮಗೆ ಹೋದ ವರ್ಷಕ್ಕೆ ಅವ್ರಿಗೆ ಹೋಲಿಕೆ ಮಾಡಿ ನೋಡಿದ್ರೆ ಈಗ ಸುಧಾರಣೆ ಆಗಿದ್ದಾರೆ.
ಅಂದರೆ ಇಲ್ಲಿ ಈ ಕಾಲೇಜಲ್ಲಿ first P U C science ಮಾತ್ರ ತೊಗೊತಾ ಇದ್ದಾರೆ ಮೇಡಮ್.
ಸೊ ಈ ವರ್ಷ ಸ್ಟಾರ್ಟ್ ಆಗಿದೆ ಸರ್. ಇವಾಗ ರೀಸೆಂಟಾಗಿ ಟೆನ್ ಡೇಸ್ ಆಯಿತು ಸ್ಟಾರ್ಟ್ ಆಗಿ ಕ್ಲಾಸಸ್ ಎಲ್ಲ. ಸೊ ಆರ್ಡರ್ ಬಂದಿರೋದೇ ರೀಸೆಂಟಾಗಿ. ಸೊ ಅದಕ್ಕೆ ಸ್ಟ್ರೆಂತ್ ಕೂಡ ಸ್ವಲ್ಪ ಕಮ್ಮಿನೇ ಇರೋದು. ಸೊ ಇನ್ನೂ ಅಡ್ಮಿಷನ್ ಆಗ್ತಿದ್ದಾವೆ ಸರ್.
ಅಂತಕ್ಕಂಥದ್ದು ಮಗುವಿಗೆ ಯಾವುದೇ ಥರದ್ದು ಇಲ್ಲಿ ಒಂದು ರೂಪಾಯಿ ಖರ್ಚಾಗದಾಗೆ ಶಿಕ್ಷಣ ಕೊಡ್ತಾ ಇದ್ದಾರೆ. ಭವಿಷ್ಯ ಇಲ್ಲಿ ತಾವು ಅನ್ಕೋಬೋದು, ಏನು ಸರ್ ಸರ್ಕಾರಿ ಕೆಲಸ, ಅವ್ರಿಗೆ ಸಂಬಳ ಬರುತ್ತೆ, ಮಾಡ್ತಾರೆ ಕೆಲಸ, ಇದು ಏನು ಸರ್ ಇದರಲ್ಲಿ ಏನು ನಾನು ಅವ್ರ ಮನೆಯಿಂದ ಕೊಡ್ತಾರೆ ಸರ್. ಎಸ್ ಸ್ನೇಹಿತರೆ, ಇದು ವೈಯಕ್ತಿಕವಾಗಿ ಹೆಚ್ಚಾಗಿ ಕೇರ್ ತಗೊಂಡು ಎಷ್ಟೋ ಮಕ್ಕಳಿಗೆ ತೊಂದರೆ ಏನು ಮನೆಯಲ್ಲಿ ತೊಂದರೆ ಇರೋದ್ರು ಕೂಡ ಅದರ ಬಗ್ಗೆ ಕೂಡ ಗಮನ ಕೊಟ್ಟು ಪ್ರತಿಯೊಬ್ಬ ಸಹ ಶಿಕ್ಷಕರು ಪ್ರೀತಿಯಿಂದ ಮಾತಾಡಿಸಿ ಆ ಕ್ಲಾಸಲ್ಲಿ ಅವ್ರು ಬೋಧನೆ ಮಾಡ್ತಕ್ಕಂಥ ರೀತಿ ನಿಮಗೆ ಕೆಲವೊಂದು ಟೀಚರ್ಸ್ದು ನಿಮಗೆ ಕ್ಲಿಪ್ ಕೂಡ ತೋರಿಸ್ತಾ ಇದ್ದೀನಿ.
ಎವಾಪರೇಷನ್ ಕನ್ನಡದಲ್ಲಿ ಆವಿಯಾಗುವಿಕೆ ಅಂತ ಕರಿತೀವಿ. Okay, already we know that one, ಆವಿಯಾಗುವಿಕೆ. In English we call that as a evaporation. What is evaporation? Anyone? Okay, I told you ಆವಿಯಾಗುವಿಕೆ. Then what is the meaning or any sentence about that one? Hmm.
Sir Sir ನಾವು ಮ್ಯಾಗ ಉಪ್ಪು ನೀರು ಇಟ್ಟಿರ್ತೀವಿ ಸರ್.
Tell about. Hmm.
ನೀರು ನೀರೆಲ್ಲ ಆವಿಯಾಗಿ ಮ್ಯಾಗ ಹೋಗ್ತೈತೆ ಸರ್, ಉಪ್ಪು ಒಂದೇ ಕೆಳಗೆ ಉಳ್ಕೊತೈತೆ sir.
Ah, okay, okay. That is here he give the example of evaporation. That means whenever we mix the salt with the water and place that water in a plain container in the sunlight, in presence of sunlight, water will what happens? Water will be evaporate. It will goes into the sky and only salt will be remains.
So let consider one, two, three, four, five, six, seven. So these are the elements of this universal set. Okay. So now take another set, for example set A. So that is the subset of the universal set. Okay. So A is equals to, so we can take any elements as you wish. So now I have taken an example for this. That's why. So two, four,
X minus y is equal to four.
So using the elimination method, what you have to do first? So here is the opposite signs. That's why we are not uh, we are not changing the signs. So fourteen plus four, eighteen, plus five minus five get cancelled. So remaining x plus x, that is two x. So next, right. So next, got the x value. Next, what we have to find? Y value. Okay. Put x value. What is the x value here? Put it, it in now. Here it is. This is equation one and this is equation two. X plus y is equal to so nine plus y is equal to fourteen. Plus nine minus y is equal to, is this right? Cross check it once.
S ಸ್ನೇಹಿತರೆ, ಇದು ಹೊಸಪೇಟೆ ಭಾಗದಲ್ಲಿ ಬರ್ತಕ್ಕಂಥ
ನೀವು ಬೇರೆ ಕಡೆ ಸೇರಿಸೋದಾದ್ರೆ ಇದು ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗೂ ಇದೆ ಈ ವರ್ಷದಿಂದ. ಮೊದಲಾದ್ರೆ ಹತ್ತನೇ ತರಗತಿವರೆಗೂ ಮಾತ್ರ ಇತ್ತು. ಖಂಡಿತವಾಗಿ ಆರಾಮಾಗಿ ಕಣ್ಮುಚ್ಕೊಂಡು ಸೇರಿಸ್ಬೋದು, ಯಾಕಂದ್ರೆ ಎಲ್ಲರೂ ಕೂಡ ನುರಿತ ಶಿಕ್ಷಕರಿದ್ದಾರೆ ಮತ್ತು ಹೊಸ ಹೊಸತನ್ನು ಹೇಳ್ಕೊಡ್ತಕ್ಕಂತಹ ನಮ್ಮ ಶಿಕ್ಷಕರ ವೃಂದ ಇದೆ. ಕೇವಲ ಅಷ್ಟು ಮಾತ್ರ ಅಲ್ಲ, ಅವರ ವೈಯಕ್ತಿಕ ಕಾಳಜಿಯನ್ನು ಕೂಡ ನಾವು ತಗೊಳ್ತಾ ಇದ್ದೇವೆ. ಹಾಗಾಗಿ ಬೇರೆಲ್ಲ ಇಲ್ಲದಿರುವ ಒಂದು ಸೌಲಭ್ಯ ಅಂತ ನಾನು ಅಂದುಕೊಳ್ತಾ ಇದ್ದೇನೆ. ಹಾಗಾಗಿ ಖಂಡಿತವಾಗಿ ನೀವು ಸೇರಿಸ್ಬೋದು. ಅಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಪ್ರಗತಿ ಕೂಡ ಆಗುತ್ತೆ. ಒಂದು ಸಮಾಜಮುಖಿಯಾಗಿ ಹೇಗೆ ಬೆಳಿಬೋದು ಅನ್ನೋದಕ್ಕೆ ನಾವು ಮಾರ್ಗದರ್ಶನ ಕೂಡ ಕೊಡ್ತಾ ಇದ್ದೇವೆ. ನಮ್ಮ ಮಕ್ಕಳ ಥರನೇ ಇಲ್ಲಿ ನೋಡ್ತಾ ಇರೋದ್ರಿಂದ ಖಂಡಿತವಾಗ್ಲೂ ಸೇರಿಸ್ಬೋದು ಸರ್.
ಯಾರು ಇಲ್ಲಿ ಪ್ರಿನ್ಸಿಪಾಲ್?
ಮಂಜುನಾಥ್ ಪಾಟೀಲ್ ಸರ್ ಅಂತ ಹೇಳಿ ಅವರು ಕೂಡ ಮಕ್ಕಳೊಟ್ಟಿಗೆ ಆಯಿತು, ನಮ್ಮ ಎಲ್ಲ ಸಹ ಶಿಕ್ಷಕರ ಜೊತೆಗೆ ಚೆನ್ನಾಗಿ ಶಾಲೆಯನ್ನು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಖುಷಿ ಆಗ್ತದೆ ಸರ್ ಶಾಲೆಯಲ್ಲಿ ಕೆಲಸ ಮಾಡೋದು.
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಮತ್ತು ರಾಜಕೀಯ ನ್ಯಾಯವನ್ನು.
ಸರ್, ಅವರಿಗೆ ಹೋಮ್ವರ್ಕ್ಗಳನ್ನು ಕೊಡ್ತೀವಿ, ಕಾಪಿ ರೈಟಿಂಗ್ಗಳನ್ನು ಕೊಡ್ತೀವಿ, ಮ್ಯಾಪ್ಗಳನ್ನು ಬಿಡ್ಸೋಕೆ ಹೇಳ್ತೀವಿ, ಪ್ಲೇಸಸನ್ನು ಮಾರ್ಕ್ ಮಾಡಿ ಅಂತ ಹೇಳ್ತೀವಿ. ಸಮ್ ಮೆಥಡ್ಸ್ ಇದಾವೆ ಸರ್ ಅದನ್ನು.
ಹ್ಞೂ.
Pen, pencil, eraser, sharpener, book ಹಾಕೋ ರ್ಯಾಪರು, ಶೂಸು, ಸಾಕ್ಸು, ಯೂನಿಫಾರ್ಮು, ಮಧ್ಯಾಹ್ನದ ಊಟ, ಬೆಳಿಗ್ಗೆ ಹಾಲು, ಇವಾಗ ರಾಗಿ ಮಾಲ್ಟ್ ಕೂಡ ಕೊಡ್ತಿದ್ದೀವಿ. ಸೊ ಪ್ರತಿಯೊಂದು ಗೌರ್ಮೆಂಟೇ ಕೊಡ್ತಿರೋದು. ಸೊ ಹೋಗೋದು ಬರೋದು ಮಾತ್ರ ಮಕ್ಕಳ ಜವಾಬ್ದಾರಿ, ಮಕ್ಕಳ ಖರ್ಚು. ಅಂದರೆ ಒಬ್ಬೊಬ್ಬರು ಪ್ರೈವೇಟಾಗಿ ಆಟೋದಲ್ಲಿ ಬರ್ತಾರೆ. ಸೊ ನಾವು bus facility bus facility government bus ಬರುತ್ತೆ. ಸೊ ಗೌರ್ಮೆಂಟ್ ಬಸ್ಸಿಗೆ ಬರೋರು ಬಸ್ಸಿಗೆ ಬರ್ತಾರೆ. ಸೊ ಟೈಮಿಂಗ್ ಆಗಲ್ಲ ಅಂತಂದರೆ ಆಟೋಗೂ ಬರ್ತಾರೆ.
ಏನು ಪ್ರಾಬ್ಲಮ್ಸ್ ಇದೆ ನಿಮ್ಮ ಇಲ್ಲಿ ಕಾಲೇಜಲ್ಲಿ?
ಏನು
ಏನು ಪ್ರಾಬ್ಲಮ್ ಆಗ್ತಾ ಇದೆ?
ಬಸ್ ಅಷ್ಟೇ ಸರ್. ಬಸ್ ತ್ರೀ ಫಾರ್ಟಿಗೆ ಬರ್ತೈತೆ, ಅದು ಹೋಗೋಕೆ ಅಷ್ಟೇ ಪ್ರಾಬ್ಲಮ್ ಆಗತ್ತೆ. ಫೋರ್ ಓ ಕ್ಲಾಕಿಗೆ ಬಿಡ್ತಾರೆ.
ಹಾಂ ಹಾಂ ಹೆಂಗೆ ಬರ್ತೀರಾ ಡೈಲಿ ನೀವು?
Bus sir.
ಸಾಯಂಕಾಲ ಎಷ್ಟು ಗಂಟೆಗೆ ಶಾಲೆ ಕಾಲೇಜ್ ಬಿಡೋದು?
Four o'clock sir.
Four ಓ ಕ್ಲಾಕ್. ಹೋಗ್ಲಿಕ್ಕೆ ಬಸ್ ಸಿಗತ್ತಾ?
ಇಲ್ಲ ಸರ್, ಅದು ಆದರ್ಶ ಸ್ಕೂಲ್ ಕೂಡ ಐತಲ್ಲ, ಅದರಲ್ಲಿ ಇದಾಗಲ್ಲ.
ಅದರಲ್ಲಿ ಹೋಗ್ತಾ ಇದ್ದೀರಾ? ಹಾಂ ಹಾಂ.
ನೋಟ್ಸ್ ಕೊಡ್ತಾರೆ, ಟೆಕ್ಸ್ಟ್ ಬುಕ್ ಕೊಡ್ತಾರೆ, ಎಲ್ಲ ಕೊಡ್ತಾರೆ, ಬಟ್ಟೆ ಕೂಡ ಕೊಡ್ತಾರೆ ಸರ್. ಒನ್ ಟೈಮ್ ಊಟ ಕೂಡ ಕೊಡ್ತಾರೆ ಸರ್.
ಏನೆಲ್ಲ ಮಾರ್ಗದರ್ಶನ ಮಾಡ್ತಾರೆ?
ಸರ್, ನಿಜವಾಗ್ಲೂ ಕೇಳಿದ್ರೆ ಆಶ್ಚರ್ಯ ಆಗ್ತೀರಿ, ಸೊ ಗೌರ್ಮೆಂಟ್ ಸ್ಕೂಲಲ್ಲಿ ಈ ಥರ ಸ್ಟಾಫ್ಸ್ ಇರ್ತಾರ, ಈ ಥರ ಎಚ್ ಎಮ್ಗಳು ಇರ್ತಾರ ಅಂತ ಭಾಳ ಹೆಮ್ಮೆಯಿಂದ ಖುಷಿಯಿಂದ ಹೇಳ್ತೀವಿ ಸರ್. ಅಷ್ಟು ಒಳ್ಳೆ ಎಚ್ ಎಮ್ಮು, ಅಷ್ಟು ಒಳ್ಳೆ ಟೀಚರ್ಸು, ಕೊಲೀಗ್ಸ್ ಸಿಕ್ಕಿದ್ದಾರೆ, ನಮ್ಮ ಪುಣ್ಯ ಅದು. ಸೊ ಎಲ್ಲದಕ್ಕೂ ಯಾವುದಕ್ಕೆ ಏನೇ ಮಾಡ್ತೀವಿ ಅಂತಂದರೂ ಯಾವುದಕ್ಕೂ ಬೇಡ ಅನ್ನಲ್ಲ. ಸೊ ಎಲ್ಲ ರೀತಿಯಿಂದನೂ ಸಪೋರ್ಟ್ ಮಾಡ್ತಾರೆ. ಒಂಥರ ಫ್ಯಾಮ್ಲಿ ಥರನೇ ಇದೆ ನಮ್ಮ ಸ್ಕೂಲು.
ಕರ್ಕೊಂಡು ಮಕ್ಕಳಿಗೆ ಶಿಕ್ಷಣ ಕೊಡ್ ಏನು ಒಂದು ಕನಸು ಅಂತ ಏನು ಮೇಡಮ್ ಅಲ್ಲಿ?
ಏ ಅಂದರೆ ಭಾಳ ಜನಕ್ಕೆ ಸರ್ ನಮ್ಮ ಸ್ಕೂಲ್ ಹೆಸರು ಕೇಳಿದ್ರೆ ಪ್ರೈವೇಟ್ ಸ್ಕೂಲಾ ಅಂತ ಕೇಳ್ತಾರೆ. ಸೊ ಭಾಳ ಜನಕ್ಕೆ ಗೊತ್ತೇ ಇಲ್ಲ ನಮ್ಮ ಸ್ಕೂಲ್ ಬಗ್ಗೆ. ಸೊ ಇದೊಂದು ಗೌರ್ಮೆಂಟ್ ಸ್ಕೂಲ್. ನಾವು ಎಕ್ಸಾಮ್ ಬರೆಯುವಾಗ ನಮಗೂ ಗೊತ್ತಿರಲಿಲ್ಲ ಅದ್ರ ಬಗ್ಗೆ ಅಷ್ಟು. ಸೊ ಅಂದರೆ ಅವಾಗೇ ತಾನೇ ಸ್ಟಾರ್ಟ್ ಆದಂಥ ಸ್ಕೂಲ್ ಇದು. ಸೊ ಬಹಳ ಜನಕ್ಕೆ ಈ ಸ್ಕೂಲ್ ಬಗ್ಗೆ ಗೊತ್ತಿಲ್ಲ. ಸೊ ಎಲ್ಲರಿಗೂ ರೀಚ್ ಆಗಬೇಕು ನಮ್ಮ ಸ್ಕೂಲು, ಎಲ್ಲರ ಬಾಯಲ್ಲೂ ಬರಬೇಕು, ಒಳ್ಳೆ ರಿಸಲ್ಟ್ ಮಾಡಬೇಕು, ಒಳ್ಳೆ ಮಕ್ಕಳಿಗೆ ಭವಿಷ್ಯ ಕಟ್ಕೊಡ್ಬೇಕು ಅನ್ನೋದೇ ನಮ್ಮ ಆಸೆ.
ಸರ್, ಈಗ ಇದು ಸರ್ಕಾರದಿಂದ ಮತ್ತು ನಮ್ಮ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ಈ ಒಂದು ಫೆಸಿಲಿಟಿಯನ್ನು ಸರ್ಕಾರ ಕೊಟ್ಟಿದೆ ಸರ್. ಇದು ಬಡ ಮಕ್ಕಳಿಗೆ ಪೂರ್ತಿಯಾಗಿ ಇನ್ನೂ ತಲುಪ್ತಾ ಇಲ್ಲ. ಯಾಕೆ ತಲುಪ್ತಾ ಇಲ್ಲ ಅಂದರೆ, ಇಲ್ಲಿ ಅಲ್ಪಸಂಖ್ಯಾತರ ಮಕ್ಕಳು ಇಲ್ಲಿ ಅವ್ರಿಗೆ ಸ್ವಲ್ಪ ಪ್ರೋತ್ಸಾಹ ಜಾಸ್ತಿ ಇದೆ ಸರ್. ಅವ್ರು ಬಂದರೆ ಏನೋ ನಮ್ಮ ಸ್ಕೂಲಿಗೆ ಸ್ವಲ್ಪ ಇನ್ನೂ ಇಂಪ್ರೂವ್ಮೆಂಟ್ ಆಗ್ತಾ ಇತ್ತು. ಬಟ್ ನಾವು ಅಂದ್ಕೊಂಡಷ್ಟು ಇನ್ನೂ ಜನಕ್ಕೆ ತಿಳಿದಿಲ್ಲ ಸರ್ ಸ್ಕೂಲ್ ಬಗ್ಗೆ. ಇಲ್ಲಿ ಎರಡನೇದೇನೆಂದರೆ, ಬಡ ಮಕ್ಕಳಿಗೋಸ್ಕರನೇ ಭಾಳಷ್ಟು ಉಚಿತವಾದಂಥ ಫೆಸಿಲಿಟಿಗಳು ಇದಾವೆ ಸರ್. ಈಗ ಬುಕ್ ಇರ್ಬೋದು, ಕೆಲವರು ಮಕ್ಕಳು ಇರ್ತಾರೆ ಸರ್, ಚೆನ್ನಾಗಿ ಓದ್ತಾ ಇರ್ತಾರೆ, ಎಲ್ಲ ಇರ್ತಾರೆ. ನೋಟ್ಬುಕ್ಗಳು ಕೊರತೆನೂ ಇರುತ್ತೆ.
ಬಟ್ ಈ ಸ್ಕೂಲಲ್ಲಿ ಏನಾಗಿದೆ ಅಂದ್ರೆ ಸರ್, ನಾವು ಪ್ರತಿಯೊಂದನ್ನು ಬುಕ್ಕಿಂದ ಹಿಡಿದು ಪೆನ್ಸಿಲ್ಲು, ಕ್ರಯಾನ್ಸು ಎಲ್ಲದನ್ನು ಉಚಿತವಾಗಿ ಕೊಡ್ತೀವಿ. ಜೊತೆಗೆ ಆ ಮಕ್ಕಳನ್ನು ಸುತ್ತನೂ ಚೆನ್ನಾಗಿ ಕಲೀಲಿ ಅನ್ನೋದೇ ಒಂದು ನಮ್ಮ ಉದ್ದೇಶ ಸರ್. ಇನ್ನೂ ಒಂದು ಪ್ರತಿಯೊಂದನ್ನು ಈ ಒಂದು ಯೋಜನೆಗಳು ಇದ್ದಾವೆ, ಯೋಜನೆ ಇದ್ದಾವೆ ಅನ್ನೋದನ್ನ ಎಲ್ಲರಿಗೂ ತಲುಪಿದಾಗ ಮಾತ್ರನೇ ಅದಕ್ಕೊಂದು ಸಾರ್ಥಕ ಆಗುತ್ತೆ ಸರ್. ಅದಕ್ಕೋಸ್ಕರ ನಾವು ಪ್ರತಿಯೊಂದು ಏನೇ ಇದ್ರು ಸರ್, ಇದು ಎಲ್ಲರಿಗೂ ತಲುಪಲಿ ಅಂತೇಳಿ ನಾವು ಈ ಸಾಮಾ ಸಾಮಾಜಿಕ ಮಾಧ್ಯಮದಲ್ಲಿ ಸ್ವಲ್ಪ ಅವನ್ನ ಶೇರ್ ಮಾಡ್ತೀವಿ ಸರ್.
ಯಾವ ರೀತಿ ಇಲ್ಲಿ ಸವಾಲಾಗಿ ಸ್ವೀಕರಣೆ ಮಾಡಿ ನೀವು ಬೋಧನೆ ಮಾಡ್ತಾರೆ ಇಂಥ ಮಕ್ಕಳಿಗೆಲ್ಲ?
ಸರ್, ನಮ್ಮಲ್ಲಿ ಇಲ್ಲಿ ಮಕ್ಕಳು ಬಂದಿರೋ ಸರ್, ಆಲ್ಮೋಸ್ಟ್ ಅವ್ರ ಮನೇಲೆಲ್ಲ ಉರ್ದುನೇ ಭಾಳ ಮಾತಾಡ್ತಾ ಇರೋದ್ರಿಂದ ನಾವು ಫಸ್ಟ್ ಬಂದಾಗ ಪ್ರೇಯರ್ನಲ್ಲಿಂದನೇ ಶುರು ಆಗುತ್ತೆ ಸರ್. ನಮ್ದು ಪ್ರೇಯರ್ನಲ್ಲೇ ಮಕ್ಕಳಿಗೆ ಆದಷ್ಟು ನಾವು ಕನ್ನಡದಲ್ಲೇ ಮಾತಾಡ್ರಿ ಅಂತಲ್ಲೇ ಪ್ರೇಯರ್ನಲ್ಲಿ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಅವ್ರ ಪುಟ್ಟ ದಿನ ಒಬ್ಬ ವ್ಯಕ್ತಿ ಒಂದು ಹುಡುಗನಿಂದ ಒಂದು ವಚನನ ಹೇಳಿಸ್ತೀವಿ ಸರ್. ಯಾಕೆ ವಚನನೇ ಆರಿಸ್ಕೊಂಡಿದ್ದೀವಿ ಅಂದರೆ, ಕನ್ನಡದಲ್ಲಿ ಸ್ವಲ್ಪ ಅದು ಹಳೆ ಕನ್ನಡ ಇರುತ್ತಲ್ಲ, ಅವರಿಗೆ ಸ್ವಲ್ಪ ಪ್ರೊನೌನ್ಸೇಷನ್ನು ಅದು ಅರ್ಥ ಆಗಲಿ, ಮತ್ತು ಅವ್ನು ನೋಡಿ ಪಕ್ಕದಾಗಿರ್ತಕ್ಕಂಥ ಮಕ್ಕಳು ಮಗನೂ ಕಲಿಬೇಕು ಸರ್.
ಹ್ಞೂ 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 ಹ್ಞೂ
ಯಾಕಂದರೆ ಕನ್ನಡ ಯಾಕಂದ್ರೆ ಅವ್ರ ಮನೆಯಲ್ಲಿ ಅವ್ರ ಮಾತೃಭಾಷೆ ಬೇರೆ ಇರ್ಬೋದು ಸರ್, ಬಟ್ ಕನ್ನಡನ ಸ್ವಲ್ಪ ಕಲೀಲಿ, ಅವರಿಗೂ ಸ್ವಲ್ಪ ಆಸಕ್ತಿ ಬರಲಿ ಅಂತ ಅಲ್ಲಿಂದನೇ ಶುರು ಮಾಡ್ತೀವಿ ಸರ್.
ಹ್ಞೂ ಹಾಂ
ಶಿವಭಕ್ತರಿಗಿಂತ ಹಿರಿಯರಿಲ್ಲ, ನಿಮ್ಮ ಪಾದ ಸಾಕ್ಷಿ ಎನ್ನ ಮನಸ್ಸಾಕ್ಷಿ, ಕೂಡಲ ಸಂಗಮ ದೇವ ಎನಗಿದೆ ದಿವ್ಯ.
ಸರ್, ಈ ಶಾಲೆ
ಸರ್, ನಮ್ಮ ಮಕ್ಕಳಿಗೆ ಈ ಸ್ಕೂಲಿಗೆ ಬಂದಾಗಿಂದ ಸರ್, ಈ ಹೊಸ ಬಿಲ್ಡಿಂಗಿಗೆ ಬಂದಾಗಿಂದ ಇದಕ್ಕೆ ಮುಂಚೆ ಹಂಗೆ ಏನು ಏನು ಸಮಸ್ಯೆ ಆಗಿಲ್ಲ ಸರ್. ನಮ್ಮಲ್ಲೇ ಸ್ವಲ್ಪ ಸಮಸ್ಯೆ ಆಗಿರೋದಂದರೆ ಒಂದು ಬಿಲ್ಡಿಂಗ್ ಊರು ಹೊರಗಡೆ ಇದೆ ಸರ್. ಯಾಕಂದ್ರೆ ಮೊದಲು ಊರು ಒಳಗಡೆ ಇತ್ತು, ಅಲ್ಲಿಂದ ಮಕ್ಕಳು ಇಲ್ಲಿ ಶಿಫ್ಟ್ ಆದಾಗ ಸ್ವಲ್ಪ ಫಸ್ಟಿಗೆ ಮಕ್ಕಳಿಗೆ ಸಮಸ್ಯೆ ಆಯಿತು. ಯಾಕಂದರೆ ಇಲ್ಲಿ ಬಸ್ಸು ಮೂರೇ ಇದಾವೆ ಸರ್. ಆ ಮೂರು ಇದಾವೆ, ಈ ಒಂದೇ ಬಸ್ನಲ್ಲಿ ಇಲ್ಲಿ I T I college ಮಕ್ಕಳು ಬರ್ತಾರೆ, ಹಾಸ್ಟೆಲ್ ಹುಡುಗರು ಬರ್ತಾರೆ, ಅಲ್ಲಿ ಆದರ್ಶ ಸ್ಕೂಲ್ ಇದೆ, ಆ ಮಕ್ಕಳು ಬರ್ತಾರೆ.
ಹ್ಞೂ ಹ್ಞೂ
ಮೂರು ಬಸ್ನಲ್ಲೇ ಈ ಇನ್ನೂರೈವತ್ತು ಜನ ಹುಡುಗರು, ಅವ್ರದ್ದೊಂದು ಮುನ್ನೂರು ಜನ ಮಕ್ಕಳು, ಮತ್ತು ಇವ್ರಿಗೆ ಹೋಗೋಕ್ಕೆ ಸ್ವಲ್ಪ ಸಮಸ್ಯೆ ಆಗುತ್ತೆ. ಅದೊಂದು ಸಮಸ್ಯೆ ಅನ್ನೋದು ಬಿಟ್ಟರೆ ಇನ್ನೇನು ಇಲ್ಲಿ ಸಮಸ್ಯೆ ಇಲ್ಲ ಸರ್.
ಹ್ಞೂ
ಅದಕ್ಕೋಸ್ಕರನೇ ಸ್ವಲ್ಪ ನಮಗೆ ಬಸ್ಸಿಂದೇ ಒಂದು ಸಮಸ್ಯೆ ಅನ್ನೋದು ಬಿಟ್ಟರೆ ಇನ್ನು ಮಕ್ಕಳದ್ದು ಅದ್ರದ್ದು ಏನಿಲ್ಲ ಸರ್. ನಮ್ಮ
ಯಾ ಈ ಬಸ್ಸಿನ ಸಮಸ್ಯೆ ಮಕ್ಕಳು ಕೂಡ ಹೇಳಿದರು. ಯಾವ ಯಾರ ಒಂದು ಅಧಿಕಾರಿಗೆ ತಾವು ಗಮನಕ್ಕೆ ಕೊಟ್ಟಿದ್ದೀರಿ?
ಸರ್, ನಾವು ಆಲ್ರೆಡಿ ಬಸ್ ಡಿಪೋ ಮ್ಯಾನೇಜರಿಗೆ ಪ್ರತಿ ವರ್ಷವೂ ಕೊಟ್ಟು ಹೇಳಿ ಬರ್ ಬಂದಿದ್ದೀವಿ ಸರ್. ಬಟ್ ಮೂರು ಬಸ್ ಬರುತ್ತೆ, ಬಟ್ ಮೂರು ಬಸ್ ಬಂದ್ರೂ ಅದು ಸಾಲ್ತಾ ಇಲ್ಲ ಸರ್. ಅದು ನಮ್ಮದು ಈಗ ಆರನೇ ತರಗತಿ ಶುರು ಆಗಿದ್ದು, P U C second year mutton ಈ ಸಲ ನಮ್ಮ ಶಾಲೆಯಲ್ಲಿ ಇದೆ ಸರ್, ನಡೀತಾ ಇದೆ.
ಹ್ಞೂ ಹ್ಞೂ ಹ್ಞೂ
ನಮಗೆ ಈಗ ಈಗ ಇದು ಶುರು ಆಗಿದೆ ಸರ್. ಕಾಲೇಜನ್ನು ಈ ಲಾಸ್ಟು ಒಂದು ಹದಿನೈದು ದಿನದಲ್ಲಿ ನಮಗೆ ಪರ್ಮಿಷನ್ ಸಿಕ್ಕಿದೆ, ಸ್ಟಾರ್ಟ್ ಮಾಡಿದ್ದೀವಿ.
ಹ್ಞೂ.
ಬಟ್ ಮಕ್ಕಳಿಗೆ ಸ್ಟ್ರೆಂತು ಜಾಸ್ತಿ ಇದೆ ಸರ್, ಫಿಫ್ಟಿ ಮಟನೂ ನಾವು ತಗೋಬೋದು. ಬಟ್ ಮಕ್ಕಳು ಆಲ್ರೆಡಿ ಅಡ್ಮಿಷನ್ ಆಗಿದ್ದಾವೆ, ಕೆಲವೊಬ್ರಿಗೆ ಇನ್ನೂ ಸರಿಯಾಗಿ ವಿಷಯನೇ ಗೊತ್ತಿಲ್ಲ. ಯಾಕಂದರೆ ನೀವು ನೋಡಿರ್ಬೋದು ಸರ್, ಬೇರೆ ಕಾಲೇಜುಗಳಲ್ಲಿ ಆದರೆ ಇನ್ನು ಇದೇ ಸೈನ್ಸ್ ಆದ್ರೂ ಅಲ್ಲಿ ಕಡಿಮೆ ಅಂದ್ರೆ ಹತ್ತು ಇಪ್ಪತ್ತು ಸಾವಿರ ಇಲ್ದಂಗೆ ಇರಲ್ಲ ಸರ್ ಫೀಸ್. ಬಟ್ ಇಲ್ಲೆಲ್ಲ ಫ್ರೀ ಇದೆ, ಎಲ್ಲ ಇದೆ. ಬಟ್ ಈ ಒಂದು ಮಾಹಿತಿ ಸ್ವಲ್ಪ ಎಲ್ಲ ಮಕ್ಕಳಿಗೆ ಸಿಕ್ಕು ಅವ್ರೂ ಅದನ್ನು ಬಳಸ್ಕೊಂಡ್ರೆ ಅದು ಸ್ವಲ್ಪ ಸ ಹೆಲ್ಪ್ಫುಲ್ ಆಗುತ್ತೆ ಅಂತ ನಮ್ಮದೊಂದು ಅನಿಸಿಕೆ ಸರ್.
ಮುಖ್ಯೋಪಾಧ್ಯಾಯ ಅಂದರೆ ಮಾತ್ರ ಅಲ್ಲಿ ನಮ್ಮ ಚೇರ್ ಇರುತ್ತೆ, ಅದ್ರ ಮೇಲೆ ಕೂತ್ಕೊಳ್ಳೋದು ಅಂತಲ್ಲ. ಸೊ ಎಲ್ಲನೂ ಅಬ್ಸರ್ವ್ ಮಾಡ್ತೇವೆ, ಡೈರೆಕ್ಟಾಗಿ ಅಥವಾ ಇಂಡೈರೆಕ್ಟಾಗಿ. ಕ್ಲಾಸಸ್ ಅಬ್ಸರ್ವ್ ಮಾಡೋದಂತ ಸಡನ್ಲಿ ಹೋಗಿ ಕ್ಲಾಸಿಗೆ ಹೋದರೆ ಅವ್ರಿಗೂ ಗೊತ್ತಾಯ್ತು, ಒಂದ್ಸರಿ ನ್ಯಾಚುರಲ್ ಪಾಠ ಬರಲ್ಲ.
ಮಕ್ಕಳಿಂದನೂ ತಗೋತೀವಿ, ಈ ಟೀಚರ್ಸ್ ಚೆನ್ನಾಗಿ ಮಾಡ್ತಾರೆ ಇಲ್ವಾ, ಏನು ಏನು ಮಾಡ್ತಾರೆ.
ಹ್ಞೂ
ಸೊ ನೆಗೆಟಿವ್ ಫೀಡ್ಬ್ಯಾಕ್ ಅಂತ ಟೀಚರ್ಸ್ ಮೇಲೆ ಯಾವುದೂ ಬಂದಿಲ್ಲ. ಸೊ ಹೊಸ ಹೊಸ ಇಂಪ್ಲಿಮೆಂಟೇಷನ್ ಏನು ಮಾಡ್ತೀವಿ ಅಂದರೆ, ನಮ್ದು every day meeting, it's like ನಾವು ಡೈಲಿ ಊಟ ಮಾಡ್ಬೇಕಾದ್ರೆ ರೌಂಡಾಗಿ ಕೂತ್ಕೊಂಡು ಅಡುಗೆ ಮನೇಲೆ ಊಟ ಮಾಡ್ತೀವಿ. ಅಂದರೆ ನಾವೇನು ಸಪ್ರೇಟ್ ಬಾಕ್ಸ್ ತರಲ್ಲ, ಬಿಸಿ ಊಟ ಬರುತ್ತಲ್ವ, ಅದೇ ಮಕ್ಕಳದ್ದು ಏನು ಊಟ ಮಾಡ್ತೀವೋ ನಾವು ಅದನ್ನೇ ಮಾಡ್ತೀವಿ.
ಹ್ಞೂ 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 ಅದೇ ಊಟ.
ಸೊ ಅಲ್ಲೇ ಊಟಕ್ಕೆ ಕೂತಾಗ ಏನೇನು ಇವತ್ತು ಸಮಸ್ಯೆಗಳು, ಏನೇನು ಆಯಿತು, ಏನೇನು ಮಾಡಬೇಕು, ಏನೇನು ಹೊಸ ಹೊಸ ಪ್ಲಾನ್ಸ್ ಏನು ಅಂತ.
ಸ್ಟ್ರೆಂತ್ ಎಷ್ಟಿದೆ?
ಟೂ ಫಿಫ್ಟಿ ಇದೆ ಸರ್.
ಟೂ ಫಿಫ್ಟಿ ಅಂದರೆ ಶಿಕ್ಷಕರು ಇನ್ನೂ ಬೇಕಾಗಿತ್ತಾ ಅಥವಾ ಹೇಗೆ ಅದರಲ್ಲಿ?
ಇಲ್ಲ ಸರ್, ಗೌರ್ಮೆಂಟ್ ರೂಲ್ಸ್ ಪ್ರಕಾರ ಆ್ಯಕ್ಚುಲಿ ತ್ರೀ ಹಂಡ್ರೆಡ್ ಇರಬೇಕಾಗಿತ್ತು. ಸೊ ಇಲ್ಲಿ ಒಳ್ಳೆ ಎಜುಕೇಷನ್ ಇದೆ ಅಂತ ಎಲ್ಲ ಮಕ್ಕಳಿಗೂ ಗೊತ್ತಿರೋದು, ಎಲ್ಲ ಜನಕ್ಕೂ ಗೊತ್ತಿದೆ. ಓನ್ಲಿ ಸಮಸ್ಯೆ ಅಂತಂದರೆ ಊರು ಹೊರಭಾಗದಲ್ಲಿರೋದು, ಸಿಟಿ ಬಿಟ್ಟು ಇಲ್ಲಿ ಬಸ್ ಸ್ಟ್ಯಾಂಡಿಂದ ನಾಲ್ಕು ಕಿಲೋಮೀಟರ್ ದೂರ ಇದೆ. ಸೊ ಬರೋಕೆ ಮತ್ತು ಆಟೋ ಚಾರ್ಜ್ ಇದ್ದರೆ ಅದೇ ಪ್ರೈವೇಟ್ ಸ್ಕೂಲ್ಗೆ ಕೊಟ್ಬಿಡ್ತೀವಿ ಬಿಡು, ಇಲ್ಲಿಗೆ ಯಾಕೆ ಬರೋದು ಅಂತ ಯೋಚನೆ ಮಾಡ್ತಾರೆ. ಬಿಟ್ಟರೆ ಒಂದು ಸಾರಿ ಇಲ್ಲಿ ಬಂದವರು, ಈಗ ನಮ್ಮಲ್ಲಿ ಪಿ ಯು ಸಿಗೆ ಅಡ್ಮಿಷನ್ ಆಗಿದ್ದಾರೆ.
ಹ್ಞೂ ಹ್ಞೂ
ಆಗಸ್ಟಲ್ಲಿ ಪಿ ಯು ಸಿಗೆ ಅಡ್ಮಿಷನ್ ಆಗ್ಬೇಕಂದ್ರೆ ಆಶ್ಚರ್ಯಕರ ವಿಚಾರ. ಯಾಕಂದರೆ ಮೇದಲ್ಲಿ ರಿಸಲ್ಟ್ ಬಂದರೆ ಮತ್ತೆ ಅಡ್ಮಿಷನ್ ಮಾಡಿಸಿದ್ವಿ ಬಿಡು ಬರೋಕ್ಕಾಗಲ್ಲ ಅಂತ ಸುಮ್ಮನೆ ಆಗ್ಬಿಡ್ತಾರೆ. ಬಟ್ ಬೇರೆ ಕಡೆ ಅಡ್ಮಿಷನ್ ಮಾಡಿಸಿದ ಮಕ್ಕಳು ಅಂದರೆ ನಮ್ಮ ಮತ್ತು ನಮ್ಮ ಸ್ಟಾಫ್ ಬಗ್ಗೆ ಗೊತ್ತಿರೋದು ಇರೋದ್ರಿಂದ ಬೇರೆ ಕಡೆ ಅಡ್ಮಿಷನ್ ಫೀಸ್ ಕಟ್ಟಿದ್ರು ಸಹ ಫೀಸ್ ಹೋದರೂ ಹೋಗಲಿ ನಾವು ನಮ್ಮ ಸ್ಕೂಲ್ಗೆ ಬರ್ತೀವಿ ಅಂತ ರಿಟರ್ನ್ ಬಂದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅಂತ ಅಂದರೆ ನಮ್ಮ ಸ್ಕೂಲಿನ ಬಗ್ಗೆ, ನಮ್ಮ ಟೀಚರ್ಸ್ ಬಗ್ಗೆ ಅವ್ರಿಗಿರೋ ನಂಬಿಕೆ ಅಂತ.
ಓಕೆ.
ಅದರಿಂದ ವಿತ್ ಬೋರ್ಡ್ ಜೊತೆಗೆ ವಿತ್ ವೀಡಿಯೋಸನ್ನು ಕೆಲವೊಂದು ಕ್ಲಿಪ್ಸನ್ನು ಚಾರ್ಟನ್ನು ತೋರ್ಸೋಕ್ಕೂ ಈಸಿ ಆಗುತ್ತೆ ಸರ್. ಈಗ ಇಲ್ಲಿ ಬೋರ್ಡಲ್ಲಿ ಮಾಡಿದ್ರಲ್ಲ ಸರ್, ಈಗ ಉದಾಹರಣೆ ಈಗ ನಿಮ್ಗೆ ಯಾವುದೋ ಒಂದು ಕ್ಲಿಪ್ ಬೇಕಿತ್ತು, ಪಿ ಡಿ ಎಫ್ನಲ್ಲಿ ಇತ್ತು ಅಂತ ಅಂದ್ಕೊಂಡ್ರೆ ಅದನ್ನು ನೀವು ಈಸಿಯಾಗಿಯೇ ತಗೊಂಡ್ಬಿಡ್ಬೋದು ಸರ್. ಈ ರೀತಿಯಾಗಿ ಇದನ್ನು ತೋರಿಸ್ಬಿಡ್ಬೋದು ನೀವು.
ಹ್ಞೂ ಹ್ಞೂ ಹ್ಞೂ
ಓಕೆ, ಇದು ಬ್ಲ್ಯಾಂಕ್ ಇದೆ ಸರ್.
ಹ್ಞೂ ಹ್ಞೂ
ಈಗ ಲಿವಿಂಗ್ ಇದನ್ನು ತೋರಿಸಿದ್ವಿ ಸರ್. ಇದನ್ನು ಎಕ್ಸ್ಪ್ಲನೇಷನ್ ನೀವು ಮಾಡಬೇಕು ಅಂದ್ರೆ ಇದನ್ನ ನಾವು ಅಲ್ಲಿ ಬೋರ್ಡಲ್ಲಿ ಏನು ಮಾಡಿದ್ರೆ ರಬ್ ಮಾಡ್ತೀವಿ ಸರ್.
ಹ್ಞೂ
ಇಲ್ಲಿ ರಬ್ ಮಾಡೋದೇನು ಆಪ್ಷನ್ ಇರೋಲ್ಲ. ನಿಮ್ಮ ಫೋನಲ್ಲಿ ಯಾವ ರೀತಿ ಇರುತ್ತೆ ಆ ರೀತಿ ಬೋರ್ಡಿಗೆ ಹೋಗಿ ಮತ್ತೆ ನೀವು ಇದನ್ನು ಡೈರೆಕ್ಟಾಗಿ ಹಿಂಗೆ ತೋರಿಸ್ಬೋದು.
ಕಂಪ್ಯೂಟರ್ ಕಮ್ ಟಿ ವಿ ಎರಡೂ ಬರುತ್ತೆ.
ಹಾಂ, ಎರಡೂ ಬರುತ್ತೆ.
ಸೊ ಬ್ಲಾಕ್ ಬೋರ್ಡು ಯೂಸ್ ಮಾಡೋದಕ್ಕಿಂತ ಇದು ಸ್ವಲ್ಪ ಎಫೆಕ್ಟಿವ್ ಆಗಿರುತ್ತೆ. ಅದೊಂದು ಸ್ಕೂಲ್ ಇದೆ ಅಂತಲೇ ಗೊತ್ತು ಗೊತ್ತಿರಲಿಲ್ಲ. ಈಗ ಬಂದಾಗ ಸತತವಾಗಿ ಎರಡು ವರ್ಷ ನಮ್ಮ ಸ್ಕೂಲ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟಿದೆ. ಅದರಿಂದಾಗಿ ಎಲ್ಲ ಜನಕ್ಕೂ ಗೊತ್ತಾಗಿದೆ. ಸೊ ಈಗ ಬರ್ತಾ ಇದೆ. ಮುಂಚೆ ಎಲ್ಲ ನಾವು ಮನೆ ಮನೆಗೆ ನಾವು ಸರು ಪಂಚಾಯತಿಗಳಿಗೆಲ್ಲ ಹೋಗಿದ್ದೀವಿ, ಪ್ರೈಮರಿ ಸ್ಕೂಲ್ಗೆಲ್ಲ ಹೋಗಿದ್ದೀವಿ, ಮನೆ ಮನೆಗೆಲ್ಲ ಪಾಂಪ್ಲೆಂಟ್ಸ್ ಹಂಚಿದ್ದೀವಿ, ಆಟೋದಲ್ಲಿ ಅನೌನ್ಸ್ಮೆಂಟ್ ಮಾಡಿಸಿದ್ದೀವಿ, ಟಿ ವಿಲಿ ಅನೌನ್ಸ್ಮೆಂಟ್ ಮಾಡಿಸಿದ್ದೀವಿ ದುಡ್ಡು ಕೊಟ್ಟು, ಪೇಪರಲ್ಲಂತೂ ಉಚಿತವಾಗಿ ಹಾಕ್ತಾರೆ ಸರ್ಕಾರಿ ಶಾಲೆ ಆಗಿರೋದ್ರಿಂದ. ಸೊ ಇಷ್ಟೆಲ್ಲ ಮಾಡಿಸಿರೋದಕ್ಕೆ ಬಿಗ್ನಿಂಗ್ ಆಯಿತು. ಈಗ ಪೇರೆಂಟ್ಸೇ ಬರ್ತಾ ಇದ್ದಾರೆ. ನಾನು ಕೊಟ್ಟಿದ್ದು ಅನ್ನೋದಕ್ಕಿಂತ ಇಲಾಖೆ ಮತ್ತು ಗೌರ್ಮೆಂಟ್ ಕೊಟ್ಟಿರೋದು.
ಮಕ್ಕಳಿಗೆ ಇಲ್ಲಿ ಏನೇನು ತೊಗೊಂಬರ್ತಾರೆ, ಕಲರ್ ಬಟ್ಟೆ ಅನ್ನೋದೊಂದು ಬಿಟ್ಟು ಇಲ್ಲಿ ಏನೇನು ತೊಗೊಂಬರ್ತಾರೆ ಅದೆಲ್ಲ ಇಲಾಖೆ ಕೊಡ್ತಾ ಇದೆ. ಬಟ್ಟೆ ಯೂನಿಫಾರ್ಮ್ ಇರ್ಬೋದು, ಶೂಸ್ ಆ್ಯಂಡ್ ಸಾಕ್ಸ್ ಇರ್ಬೋದು, ಪೆನ್ನು, ನೋಟ್ಬುಕ್ಕು, ಟೆಕ್ಸ್ಟ್ ಬುಕ್ಕು ಏನೇನಿದೆ ಎಲ್ಲನೂ ಕೊಡ್ತಾ ಇದೆ. ಇನ್ನು ಬಿಸಿ ಊಟ ಅನ್ನೋದು ಬಿಸಿ ಊಟನೂ ಬರ್ತಾ ಇದೆ. ನಾವು ಇಲಾಖೆ ಮೊಟ್ಟೆ ಬಾಳೆಹಣ್ಣು ಕೊಡೋಕೆ ಹೇಳುತ್ತೆ, ಅದನ್ನು ಸಹ ನಾವು ಕೊಡ್ತಾ ಇದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಮೊಟ್ಟೆ ಮತ್ತು ಊಟ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಬರುತ್ತೆ, ಉಳಿದಿದ್ದೆಲ್ಲ ಸೌಲಭ್ಯ ನಮ್ಮ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದಲೇ ಬರುತ್ತೆ.
ಹ್ಞೂ ಹ್ಞೂ
ಸ ಎಲ್ಲ ಪ್ರೇಕ್ಷಕರಿಗೆ ಹೇಳೋದೇನಂತಂದರೆ, ಇಂಥ ಒಂದು ಸ್ಕೂಲು ಹೊಸಪೇಟೆ ನಗರದಲ್ಲಿ ಇರೋದು, ಹೊರಭಾಗದಲ್ಲಿ ಇರೋದು ಅಂತ ಅನ್ನೋದು ಬಿಟ್ಟರೆ ಮೌಲಾನಾ ಆಜಾದ್ ಮಾದರಿ ಶಾಲೆ ಹೊಸಪೇಟೆಯಲ್ಲಿ ಇರೋದಂಥ ಪಾಲಕರ ಮತ್ತು ವಿದ್ಯಾರ್ಥಿಗಳ ಪುಣ್ಯ ಅಂತ ಹೇಳಬೇಕು. ಇನ್ನು ನಮ್ಮ ಸ್ಟಾಫ್ ವಿಚಾರಕ್ಕೆ ಬಂದರೆ ಎಲ್ಲರೂ ಕ್ವಾಲಿಫೈಡ್ ಇದ್ದಾರೆ, ಎಕ್ಸ್ಪೀರಿಯನ್ಸ್ಡ್ ಇದ್ದಾರೆ, ಒಳ್ಳೆಯ ಸಹೋದ್ಯೋಗಿಗಳಿದ್ದಾರೆ. ಮಕ್ಕಳು ಎಷ್ಟೇ ಸಾರಿ ಸಮಸ್ಯೆಗಳಂತ ಕೇಳಿದ್ರು ಇಲ್ಲ ಎಷ್ಟೇ ಸಾರಿ ಹೇಳಬೇಕಂತ ಇದು ಮಾಡ್ದೇನೆ ಬೇಜಾರು ಮಾಡ್ಕೊಳ್ದೇನೆ ತಿಳಿಸ್ತಾರೆ.
ಬೇಕು. ಆಮೇಲೆ ಎಷ್ಟರವರೆಗೆ ಟೈಮ್ ಇದೆ?
ಸರ್, ಅಡ್ಮಿಷನ್ ಇದು ಗೌರ್ಮೆಂಟ್ ಸ್ಕೂಲ್ ಆಗಿರೋದ್ರಿಂದ ಇಂಥ ಟೈಮು ಅಂತಿಲ್ಲ, ಅದು ಅರವತ್ತು ಫುಲ್ ಆಗೋವರೆಗೂ ನಾವು ತೊಗೊಳ್ತಾನೆ ಇರ್ತೀವಿ. ಅಪ್ ಟು ಅವ್ರು ಮಾರ್ಚಿಗೆ ಸಹ ಬರ್ಬೋದು, ಮಾರ್ಚಿಗೆ ಸಹ ಬಂದು ಸಹ ಅಡ್ಮಿಷನ್ ತೊಗೋತೀವಿ. ಅದು suppose to be S T S L block ಆಯಿತು, ಇಲ್ಲ ಇನ್ಮೇಲೆ ಅಡ್ಮಿಷನ್ ತೊಗೊಳ್ಳೋದಿಲ್ಲ ಅಂತ ಬಂದಾಗ ಮಾತ್ರ ಬಿಡ್ತೀವಿ. ಬಟ್ ಇದುವರೆಗೂ ಆ ಥರ ಆಗಿಲ್ಲ. ಸರ್ಕಾರಿ ಶಾಲೆಗೆ ಎಲ್ಲಿವರೆಗೂ ಆದರೂ ಅಡ್ಮಿಷನ್ ಬಂದರೂ ಅಲ್ಲಿವರೆಗೂ ತೊಗೊಳ್ತಾನೆ ಇರ್ತೀವಿ ಸರ್.
ಜನನಾಯಕ ಅಪ್ಪು TV ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.